Hello everyone, welcome back to my channel. ನಾನಿವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ವ್ಲಾಗ್ ನೀವು ತಮ್ಲೈನ್ ನೋಡಿದರೆ ಗೊತ್ತಾಗಿರುತ್ತೆ, ನಾಮಕರಣದ ವ್ಲಾಗ್ ಮಾಡ್ತಾ ಇರೋದು. ಆ್ಯಂಡ್ ಫಸ್ಟ್ಲಿ ಶಾಪಿಂಗ್ ವ್ಲಾಗ್, ಬರೀ ಸ್ಯಾರಿ ತೊಗೊಳಕ್ಕೆ ಹೋಗಿರೋದು ಅಷ್ಟೇ, ಒಂದು ಎರಡು ಕ್ಲಿಪ್ಸ್ ಅಷ್ಟೇ ಹಾಕಿರೋದು. ಅಲ್ಲಿ ಬೇರೆ ಪ್ರಾಡಕ್ಟ್ಸ್ ತೊಗೊಳಕ್ಕೆ ಹೋದಾಗ ನಾವು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹುಬ್ಳಿಗೆ ಹೋಗಿದ್ವಿ. ಹುಬ್ಳೀಲಿ ಗಂಗಾವತಿಯೊಳಗೆ ಬಟ್ಟೆ ತೊಗೊಂಡ್ವಿ. ನನಗೆ, ಮಮ್ಮಿಗೆ ಮತ್ತು ಒಂದಿಷ್ಟು ಜನಕ್ಕೆ ಬಟ್ಟೆ ತೊಗೊಂಡ್ವಿ. ನಮ್ಮ ಗುಂಡಣ್ಣಗೂ ಕೂಡ ಅವ್ರ ಅಪ್ಪಾಜಿಗೆ ಅಲ್ಲೇ ತೊಗೊಂಡಿದ್ದು. ಅವ್ರ ಮಾಮಾಗ, ಸಾರಿ, ಅವ್ರ ಅಪ್ಪಾಜಿಗೆ ಮತ್ತು ಅವ್ರ ಮಾಮಾಗ ದಾವಣಗೆರೆಯಲ್ಲಿ ತೊಗೊಂಡಿದ್ವಿ. ಸೊ ಅವೆಲ್ಲ ಮಾಡಲಿಕ್ಕಾಗಲಿಲ್ಲ ಮತ್ತು ಬೆಳ್ಳಿ ಸಾಮಾನು ತೊಗೊಂಡು ಬಂದಿರೋದನ್ನು ಮಾಡಲಿಕ್ಕಾಗಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಮಾಡಿಸಿದ್ವಿ, ಏನು ಕ್ಯಾಸ್ಟಿಂಗ್, ತಮ್ಮ ಇದ್ರದ್ದು ಫೂಟ್ ಇಂಪ್ರೆಷನ್ಸ್ದು ಎಲ್ಲ ಕ್ಯಾಸ್ಟಿಂಗ್ ಮಾಡಿಸಿದ್ವಿ. ಆಮೇಲೆ ಫೋಟೋಶೂಟ್, ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸನ ಫೋಟೋಶೂಟ್ ಮಾಡಿಸಿದ್ವಿ. ಆ್ಯಂಡ್ ನೆಕ್ಸ್ಟ್ಲಿ ಬಂದು ಮಮ್ಮಿ ಗುಂಡನ್ಗೋಸ್ಕರ
ಹ್ಮ್.
5 ಇದು ಹೊಲಿಬೇಕಾಗಿರುತ್ತೆ, ಏನದು ಕುಂಚ್ಕಿನ.
ಬಟ್ ಲೇಯರ್ಸ್ ಬಂದಿಲ್ಲ.
ಸೊ ಅದಕ್ಕೋಸ್ಕರ 5 ಕುಂಚ್ಕಿ ಹೊಲಿತಿದ್ದಾರೆ. ಏನು ಮಸ್ತ್ ಹೊಲ್ದಾರಂದ್ರೆ ಅಷ್ಟು ಚೆನ್ನಾಗಾಗ್ಯವು ಗುಂಡಣ್ಣಗೆ. ಅದು ಸೈಜ್ ಒಂದೇ ಥರದ್ವಲ್ಲ, ಸಣ್ಣ ಸಣ್ಣ ಫಸ್ಟ್ ಸಣ್ಣವು ಆ್ಯಂಡ್ ಅವ್ನ ಏಜಿಗೆ ತಕ್ಕಂಗೆ ಭಾಳ ಹಾಕ್ಕೊಳಲ್ಲ ಅವನು. ಅವ್ನಿಗೆ ಕ್ಯಾಪ್ ಅಂದ್ರೆ ಆಗಂಗಿಲ್ಲ, ಕುಂಚ್ಕಿ ಇರಲಿ ಅಂತೇಳಿ ಮೆತ್ತನ ಬಟ್ಟೆದ್ವು ಹೊಲ್ಸೇನಿ. 5 ಏನೋ ನೇಮಕ್ಕೆ ಬೇಕಾಗಿದ್ವಂತ ಪದ್ಧತಿ ಇತ್ತಂತ. ಸೊ ಅದಕ್ಕೋಸ್ಕರ ಅವರು ಹೊಲಿದಿದ್ರು. ಆ್ಯಂಡ್ 4 ಪ್ರಿಪೇರ್ ಮಾಡಿದ್ರು, ಅಂದ್ರೆ ರೆಡಿ ಮಾಡಿದ್ರು. ಇನ್ನೊಂದು ಬೇಕಾಗಿತ್ತು, ಅದನ್ನು ಒಂದು ಹೊಲಿದ್ರು. ಆ್ಯಂಡ್ ಕುಂಚ್ಕಿ ನೇಮಕ್ಕೆ ಬೇಕಾಗಿದ್ದು ಕುಂಚ್ಕಾಯಿತು. ಆಮೇಲೆ ಅವನಿಗೆ ಅಂತ ಚೇರ್ ತೊಗೊಂಬಂದರು. ಅವನಿಗೆ ಅಂತ ಅವ್ರ ಚಿಕ್ಕಿ ಬ್ಯಾಗು ಮತ್ತು ಬಾಟಲ್ಲು, ಅಂಕ್ಲಿಪಿ.
ವಾ.
ಆ್ಯಂಡ್ ನೆಕ್ಸ್ಟ್ ಬಂದು ಏನೋ ಒಂದಿಷ್ಟು ಸ್ಮಾಲ್ ಸ್ಮಾಲ್ ಥಿಂಗ್ಸ್, ಅಂದರೆ ಈಗ ಎಲ್ಲ ಕೊಡಬೇಕಂತ ಅವನ್ನ, ಅದನ್ನೆಲ್ಲ ತೊಗೊಂಬಂದರು. ಸೊ ಈ ಮಸ್ತಾಯ್ತು, ಮಸ್ತಂದ್ರೆ ಚೆನ್ನಾಗಾಯಿತು, ಬೆಸ್ಟ್ ಇದಾಯಿತು. ಸೊ ನೋಡ್ಬೋದು ನೀವು, ಈ ಥರ ಇತ್ತು ನಾಮಕರಣದ ವ್ಲಾಗು. ನೋಡಿ, ಇಷ್ಟ ಆದರೆ please like and share and comment. And ಇನ್ನೊಂದು ಹೇಳಬೇಕಂದ್ರೆ, ನೇಮಿಂದು ಏನು ಬೋರ್ಡ್ ಇತ್ತಲ್ಲ, ಅದನ್ನು ಅವ್ರ ಪಪ್ಪನ ರೆಡಿ ಮಾಡಿರೋದು.
ಗುಡ್ ಬಾಯ್ ಗುಂಡಣ್ಣ, ಗುಡ್ ಬಾಯ್.
ಅದು ಬೇಕಂದ್ರೆ ನೀವು ನೋಡ್ಬೋದು. ಆ್ಯಂಡ್ ಇದು ಫೋಟೋಶೂಟಿಂದ ಒಂದಿಷ್ಟು ಕ್ಲಿಪ್ಸ್ ಇದ್ವು, ಅವ್ನು ಹಾಕೀನಿ. ಆ್ಯಂಡ್ ನಾನು ಇನ್ಸ್ಟಾದೊಳಗೂ ಕೂಡ ಇದನ್ನು ಸ್ವಲ್ಪ ಇದು ಮಾಡಿ ಬಿಟ್ಟೇನಿ, ಎಡಿಟ್ ಮಾಡಿ ನೋಡ್ಬೋದು ನೀವು. ಯಾರು ನನ್ನ ಇನ್ಸ್ಟಾದೊಳಗೆ ಫಾಲೋ ಮಾಡ್ತಿಲ್ಲ, ಪ್ಲೀಸ್ ಫಾಲೋ ಮಾಡಿ ಆ್ಯಂಡ್ ಲೈಕ್ ಮಾಡಿ ನನ್ನ ಪೋಸ್ಟ್ನ. ಸೊ ಹೀಗೆಲ್ಲ ಇತ್ತು.
ನೋಡಿ, ಆಗಾಗ ಒಂದಿಷ್ಟು ಏನೇನು ಇದು ಇತ್ವಲ್ಲ ಅವನ್ನೆಲ್ಲ ಹೇಳ್ತೀನಿ. ಇದನ್ನು ಮಾಡಬೇಕಾರಂಕ್ರು ಗುಂಡಣ್ಣ ಬರೀ ನೀರು ಕುಡಿಯೋದು, ನೀರು ಕುಡಿಸ್ಬಾರ್ದಂದ್ರೂ ಅದು ಬೆರಳನ್ನ ಬಾಯೊಳಗೆ ಇಟ್ಕೊಂಡು ನೀರು ಕುಡಿಯೋದು, ಬರೀ ಇದ್ರಾಗೆ ಇದ್ದ. ಅವ್ರ ಅಮ್ಮನ ರೆಡಿ ಮಾಡ್ಸೋಕಂಕ್ರು ಮುಗಿದು ಹೋಯ್ತು. ಅವನು ಹಾಕ್ಕೊಳಲ್ಲ ಇವನು ಹಾಕ್ಕೊಳಲ್ಲ ಅಂತೇಳಿ ಭಾಳ ತಲೆ ತಿನ್ನಾಕತ್ತಿದ್ರು. ಅಮ್ಮನ ನಾನು ಮಾಡೋ ಬದಲು ಅವ್ರ ಅಮ್ಮ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಮಾಡಿದ್ವಿ. ಆ್ಯಂಡ್ ಹೂವನ್ನ ನಮ್ಮ ಪ್ರೀತುನ ಅಂದ್ರೆ ನಮ್ಮ ತಂಗಿನ ಎಲ್ಲ ಡೆಕೋರೇಷನ್ ಮಾಡಿರೋದು ಯಾವುದೇ ಆಯಿತು, ನನ್ನ ನೇಮದ್ದಾಯಿತು, ನಂದು ಯಾವುದೇ ಫಂಕ್ಷನ್ಸಿಂದಾಯಿತು, ಗುಂಡಣ್ಣ ಫಸ್ಟ್ ಟೈಮ್ ಮನೆಗೆ ಬಂದಿರೋದನ್ನು welcome ಇದು ಆಯಿತು, ಎಲ್ಲ ಅವಳ ಮಾಡಿದ್ದು. ಸೊ ಹಾಂ, ಇದು ನವಿಲ್ಗೆರಿದು ಈಗ ಟ್ರೆಂಡಿಂಗ್ ಒಳಗೈತಲ್ಲ ನೇಮಿಂಗ್ ಬೋರ್ಡು, ಸೊ ಇದನ್ನು ಅವ್ರ ಪಪ್ಪನ ಮಾಡಿದ್ರು. ಆ್ಯಂಡ್ ಹೂವೆಲ್ಲ ನಾವು APMC ಒಳಗೆ ತೊಗೊಂಬಂದಿರ್ತೀವಿ ಹುಬ್ಬಳ್ಳಿಯಾಗ. ಜಾಸ್ತಿ ಹೂ ತೊಗೊಂಬಂದು ನಾವು ಕಟ್ಟಿ ನಾವು ಡೆಕೋರೇಟ್ ಮಾಡ್ತೀವಿ. ಅವಳು ಈ ಸರಿ ಬಾಳೆ ಎಲಿದು ಮಾಡೋಣ ಅಂತ ಎಲ್ಲ ಡೆಕೋರೇಷನಿಂದ ಇದು ಮಾಡಿದ್ಲು, ಅದನ್ನು ಕೂಡ ನೀವು ನೋಡ್ಬೋದು. ಆ್ಯಂಡ್ ಇದಂಕ್ರು ಮಸ್ತಾಗಿತ್ತು ನೇಮಿಂಗ್ ಪ್ಲೇಟು. ಇದನ್ನೆಲ್ಲ ಬೇರೆ ಇದು ಮಾಡಿಕೊಟ್ರೆ ಆಗುತ್ತೆ, ಬಟ್ ಹಳ್ಳಿಗೆ ಸೈಡೆಲ್ಲ ಭಾಳ ನಮ್ಗೆ ಇದೇ ಥರ ಬೇಕಂದ್ರೆ ಮಾಡಿಕೊಡಲ್ಲ, ಅಂದ್ರೆ ಏನಾದರೂ ಒಂದು ಸ್ವಲ್ಪ ಇದಾಗಂಗಿಲ್ಲ. ಸೊ ಅದಕ್ಕೆ ನಾವು ಒಂದು ಸ್ವಲ್ಪ ಎಫರ್ಟ್ ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಮಾಡಿರ್ತೀವಿ. ಸೊ ನಮ್ಗೆ ಹೆಂಗೆ ಬೇಕು ಹಂಗೆ ನಾವು ಮಾಡ್ಕೋಬೋದು. ಹೆಂಗಂದ್ರೆ youtube ಲ್ಲಿ ಸಿಕ್ಕೇ ಸಿಗುತ್ತೆ. ಬಟ್ ನೇಮಿಂಗ್ ಪ್ಲೇಟಿಂದ ಮಾತ್ರ ಭಾಳ ಎಷ್ಟು ಹುಡುಕಿದ್ರು ಯಾವ ಥರ ಮಾಡಬೇಕು ಹೇಗೆ ಮಾಡಬೇಕು ಅಂದ್ರೆ ಸಿಗಲೇ ಇಲ್ಲ. ಬಟ್ ಪರ್ಫೆಕ್ಟ್, ಅವ್ರ ಪಪ್ಪ ಒಂದು ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಂಡು ಅವರೇ ಮಾಡಿಕೊಟ್ರು. ನನಗೆ ಏನೋ ನನ್ನ ಮೈಂಡೊಳಗೆ ಈ ಥರ ಬಂದಿರ್ತೈತಿ, ಅಂದ್ರೆ ನಾ ಹಿಂಗೆ ಮಾಡಬೇಕು, ಇದನ್ನು ಯಾವ್ದು ಭಾಳ ದೊಡ್ಡ ಭಾಳ ಪ್ರಿಫರಬಲ್ ಆಗಿರ್ತೈತಲ್ಲ ಅದು ಇದೇ ಥರ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಮೈಂಡೊಳಗಿರುತ್ತೆ. ಸೊ ಅದೇ ಟೈಪ್ ಬೇಕಾಗಿರ್ತೈತಿ. ಪಪ್ಪಾನು ಕೂಡ ಅದೇ ಟೈಪ ಮಾಡಿಕೊಟ್ರು. ನನಗೆ ಸಪೋರ್ಟಿವ್ ಅದಾರಮ್ಮ ಫ್ಯಾಮಿಲಿ ಒಳಗೆ. ನನಗೆ ಈ ಥರ ಬೇಕು ಅಂದರೆ ಎಲ್ಲ ಒಂದು ಇದು ಇವೆಂಟ್ ಒಳಗೂ ಕೂಡ ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ಇದು ನಮ್ಮ ಗುಂಡಣ್ಣನ ಫಸ್ಟ್ ಇವೆಂಟ್ ಅಲ್ಲ, ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ಪೆಷಲ್ ಆ್ಯಂಡ್ ಚೆನ್ನಾಗಿರಲಿ ಅನ್ನೋದಿತ್ತು. ಸೊ ಅದಕ್ಕೋಸ್ಕರ ಅವರು ಚಿಕ್ಕಿ, ಅವ್ರ ಕಾಕ, ಅವ್ರ ಅಪ್ಪಾಜಿ, ಅವರ ಅಮ್ಮ, ಅವರ ಅಜ್ಜ ಎಲ್ಲರೂ ಕೂಡ ಅಷ್ಟೇ ಸಪೋರ್ಟಿಂದ ಮಾಡಿದರು. ಆ್ಯಂಡ್ ಚೆನ್ನಾಗಾಯಿತು ಇವೆಂಟು. ನೇಮಿಂಗ್ ceremony ದು ನಿಮ್ಮ ಕಡೆ ಯಾವ ಥರ ಪದ್ಧತಿ ಐತಿ ಅನ್ನೋದನ್ನು ಹೇಳಿ, ನಾನು ನೋಡ್ತೀನಿ. ಅಂದರೆ ಕಮೆಂಟ್ ಮುಖಾಂತರ ಹೇಳಿ, ನಾನು ಕೂಡ ಓದಿ ತಿಳ್ಕೊತೀನಿ. ಸೊ ನಮ್ಮ ಇವೆಂಟ್ ಈ ಥರ ಇತ್ತು, ಮುಂದೆ ನೀವು ನೋಡ್ಬೋದು. ಆ್ಯಂಡ್ ಅವರ ಅಮ್ಮಂದು ಅವಂದು ಕಾನ್ವರ್ಸೇಷನ್ ಬರುತ್ತೆ ಈಗ, ನೋಡಿ ಎಂಜಾಯ್ ಮಾಡಿ.
ಓಯ್ ಗೌಡ್ರ, ನಮ್ಮ ಗೌಡ್ರ, ಓಯ್ ಗೌಡ್ರ, ಅಲ್ಲ ಓಯ್ ಗೌಡ್ರ, ನಾ ಹೇಳ್ತೀನಿ.
ಯಪ್ಪ, ಇಲ್ಲಿ ನೋಡಪ್ಪ, ಪಪ್ಪ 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 ಪಪ್ಪ,
ಬೇಯೋದೆಲ್ಲ ಗೊತ್ತಾಗತ್ತೆ.
ಹಿಂಗದ ಹಿಂಗೆ.
ಅದೇ ಪಪ್ಪ.
ಬೇಯೋದು.
ಮಕ್ಕ ಮಕ್ಕ ಗೌಡ್ರ, ಓಯ್, ಮಕ್ಕಳು ಲೈಟ್ ಆನ್ ಐತದು.
ಏನ್ ಮಾಡ್ತೀರಿ?
ಇದು ನೆಕ್ಸ್ಟ್ ಮಾರ್ನಿಂಗು ಪ್ರೀತು ರಂಗೋಲಿ ಕೂಡ ಹಾಕಿದ್ಲು, ನಾರ್ಮಲ್ ರಂಗೋಲಿ ಹಾಕಿದ್ಲು. ನಾವು ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಸೀಮಂತದ್ದು ಮತ್ತು ನೇಮ ಮಾಡಬೇಕಾರೆ ಪಾಪುದ್ದು ಹಾಕಿದ್ವಿ. ಈ ಸರಿ ನಾರ್ಮಲ್ ಹಾಕಿದ್ರಂತೆ. ಆ್ಯಂಡ್ ರೆಡಿಯಾಗಿ ಗುಂಡಣ್ಣಗೆ ಹಂಗೆ ಒಂದು ನಾರ್ಮಲ್ ಡ್ರೆಸ್ ಹಾಕಿ, ಎರಡು ಡ್ರೆಸ್ ತೊಗೊಂಡಿದ್ವಿ. ಅದ್ರೊಳಗೆ ಒಂದು ಹಂಗೆ ಕ್ಯಾಜುವಲ್ಸ್ ಹಾಕಿ ಗುಡಿ ಕರ್ಕೊಂಡು ಹೊಂಟಿದ್ವಿ. ಫಸ್ಟ್ ಗುಡಿಗೆ ಹೋಗಿ ಅಲ್ಲಿ ಅಭಿಷೇಕ ಕೊಟ್ಟಿದ್ವಿ. ಸೊ ಅಭಿಷೇಕ ಕೊಟ್ಟಿದ್ವಿ. ಆಮೇಲೆ ಇದೇನೋ ಲಾಸ್ಟ್ ಉಡಕ್ಕೆ ಅಂತ, ಅದಕ್ಕೋಸ್ಕರ ಅಲ್ಲಿ 5 ಜನ ಮುತ್ತೈದೆಯರು ನಮಗೆ ಉಡಿ ತುಂಬಿ, ಅಂದರೆ ಬಾಗ್ನಾನ ಇದು ಸಾರಿ ಉಡಕ್ಕಿನ ಹಾಕಾಕತ್ತಾರ ನೋಡ್ಬೋದು. ಆ್ಯಂಡ್ ಇದು ಶಾಸ್ತ್ರನ ಗಂಡನ ಮನೆಯಿಂದ ತವ್ರ ಮನೆಯಿಂದ ಗಂಡನ ಮನೆಗೆ ಬರೋದಿರುತ್ತೆ. ಬಟ್ ನಮ್ಮದು ಎರಡು ಒಂದೇ ಕಡೆ ಆಗಿರೋ ಕಾರಣ ನಾವು ಇಲ್ಲೇ ಎಲ್ಲ ಮುಗಿಸ್ಕೊಂಡಿರೋದು. ನಮಗೆ ಗುಡಿನ ಅಂತ ಅಂದ್ಕೊಂಡು ಮನೆಯಿಂದ ಗುಡಿಗೆ ಹೋಗಿ ಮತ್ತು ಗುಡಿಯಿಂದ ಮನೆಗೆ ಬಂದ್ವಿ. ಸೊ ಇದೆಲ್ಲ ಆದಮೇಲೆ ಮತ್ತೆ ಮನೆಗೆ ಹೊರಟಿರೋದಿದೆಯಲ್ಲ, ಅವ್ರ ಅಪ್ಪಾಜಿ ಜೊತೆ ಗುಂಡಣ್ಣ ಇದ್ದ, ಬಂದು ಒಂದೆರಡು ಪಿಕ್ ಕೂಡ ಮುಂದೆ ತೆಗೆಸ್ಕೊಂಡ್ವಿ. ಆ್ಯಂಡ್ ನೆಕ್ಸ್ಟು ಮನೆಗೆ ಬಂದಮೇಲೆ ಶಾಸ್ತ್ರ ಅಂದರೆ ಪದ್ಧತಿ ಇತ್ತು. ಏನಂದ್ರೆ ಈಗ ಫಸ್ಟಿಗೆ ಮದ್ವೆಗೆ ಏನು ಬಂದಿರ್ತೇವಲ್ಲ, ಮದ್ವೆ ಕಾರ್ಯಕ್ರಮ, ಮದ್ವೆ ದಿವಸ ಫಸ್ಟು ಮೇಳಿ ಬಡ್ದಿರ್ತೀವಿ ಹೊಚ್ಲಕ್ಕೆ.
ಯಾವ ಈಗ ಬಂದ್ರೆ
ಆ್ಯಂಡ್ ನೆಕ್ಸ್ಟು ಮದುವೆಯಾಗಿ ತವ್ರ ಮನೆಯಿಂದ ಬರಬೇಕಾದ್ರೆ ಮತ್ತೆ ಉಡಕ್ಕಿ ಹಾಕೋ ಇವಾಗ ಇದು ಬೆಳ್ಳಿ ಬಡ್ದಿರ್ತೀವಿ.
ಟೈಮ್ ಆಗತ್ತೆ 1:30 ಒಳಗೆ ಅಲ್ಲಿ ಹೆಸರು ಮುಗಿಸ್ಬೇಕು ಈಗ. ನಿಮ್ಮ ಚೈನಾ ನೋಡು ಶಶಾಂಕ್
ನೆಕ್ಸ್ಟು ಇದು ಲಾಸ್ಟ್ ಉಡಕ್ಕಿ ಅಂತ ಪಾಪುನ ಕರ್ಕೊಂಡು ಬರ್ಬೇಕಾರೆ ತೊಟ್ಲದ ಜೊತೆ.
ನಿಮ್ಮ ಕೈಗೆ ಅದಾವಲ್ಲ.
ಸೊ ಅವಾಗ ಮತ್ತೆ ಗಂಡನ ಮನೆಯೊಳಗೆ ಮೇಳಿ ಬಡಿಯಕತ್ತಿರೋದು. ಆ್ಯಂಡ್ ಆಮೇಲೆ ಅಕ್ಕಿ ಸೇರು ಕೂಡ ಒದೆಯೋದಿತ್ತು. ಸೊ ಈ ಥರ ಎಲ್ಲ ಆಯಿತು. ಆಮೇಲೆ ನಮ್ಮ ತಮ್ಮ ತೊಟ್ಲ ತೊಗೊಂಡು ಅದನ್ನು ತೊಗೊಬಂದಾದ್ಮೇಲೆ ಅದನ್ನು ಎತ್ಕೊಂಡು ಬರೋದು, ಅದನ್ನು ಮತ್ತು ಅದು ತೊಟ್ಲಕ್ಕೆ ಜೋಡಿಸಿ ಮತ್ತು ಅವನಿಗೆ ನಾವು ಏನಾರ ವರೋಪಚಾರವಾಗಿ ಏನಾರ ಕೊಡೋದು, ವರೋಪಚಾರ ಅಂತಲ್ಲ ಸರಿ, ಅವನಿಗೆ ಏನಾದರೂ ಉಡುಗೊರೆ ಥರ ಕೊಡೋದು ತೊಟ್ಲ ತಂದಿರೋದಕ್ಕೆ. ಆ್ಯಂಡ್ ಆಮೇಲೆ ಏನೈತಿ, ಗುಂಡಣ್ಣನ ಅವ್ರ ಅತ್ತೆ ಆಗೋರು ಮಮ್ಮಿನೇ ಇಟ್ಟರು. ಅತ್ತೆ ಅಂದರೆ ಅತ್ತೆ ಆಗೋರು ಇಡೋದಿತ್ತು.
ನಮ್ಮ ಅಂಟಿ ಇಟ್ಟರು. ಸೊ ಇದು ನೋಡ್ಬೋದು, ಹಿಂಗೆ ಬುತ್ತಿ ಕಟ್ಟಿ ಒಂಥರ ಪದ್ಧತಿ ಭಾರಿ ಇತ್ತು. ಅವನಿಗಂತ ಅವರಮ್ಮ ಚಿಕ್ಕ ಚಿಕ್ಕದ ಹಾಸಿಗೆ ಅವನ್ನೆಲ್ಲ ತಂದಿದ್ರು.
ಬಾ
ಅದನ್ನು ಮಾಡ್ಬೇಕು ಅಂದ್ಕೊಂಡೆ, ವಿಡಿಯೋ ಆಗಲೇ ಇಲ್ಲ. ಸೊ ಅವು ಕ್ಯೂಟ್ ಕ್ಯೂಟ್ ಇದ್ವು, ಚೆನ್ನಾಗಿದ್ವು ನೋಡಲಿಕ್ಕೆ.
ಬಾ.
ಇದು ಅವ್ರ ಮಾವ ತೊಗೊಂಡು ಬರೋದು.
ಹ್ಞೂ.
ಬೇಡ ನೀವು ಅದಕ್ಕೆ ಹಚ್ಚಿ ಏ ಬಿಡ ಬಿಡ.
ಏ
ಏ ಬಿಡ.
ಏ ಚಂದ ಕಾಣತ್ವಾ.
ನೋಡಲಿಲ್ಲ.
ಆ್ಯಂಡ್ ಗುಂಡಣ್ಣಗೆ ಅವ್ರ ಅಜ್ಜ ಅಮ್ಮ ಅವರಮ್ಮ ಏನೇನು ಉಡುಗೊರೆ ತಂದಿದ್ರು, ಏನೇನು ಈ ಶಾಸ್ತ್ರಕ್ಕೆ, ತೊಟ್ಟಿಲು ಶಾಸ್ತ್ರಕ್ಕೆ ಏನೇನು ತವ್ರ ಮನೆಯಿಂದ ಏನೇನು ಕೊಟ್ಟು ಕಳ್ಸ್ಯಾರ ಅನ್ನೋದನ್ನು ಅದನ್ನು ನಾನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನೆಕ್ಸ್ಟ್ ಟೈಮು.
ನಾನು ನಿನಗೆ ಮಾಡು, ನಾ ಒಂದು ಸ್ವಲ್ಪ.
ಆ್ಯಂಡ್ ನಾವು ನಮ್ಮ ಶಶಿಗೋಸ್ಕರ ಫಸ್ಟ್ ಒಂದು ಚೈನಾ ಮಾಡಿಸಿದ್ವಿ ಹಾಗೆ, ಅದಿತ್ತು ಮನೆಯೊಳಗೆ, ಅದನ್ನು ಯಾರೂ ಯೂಸ್ ಮಾಡಿದ್ದಿಲ್ಲ. ಆ್ಯಂಡ್ ನೆಕ್ಸ್ಟು ನನಗೆ ಅದೇ ಥರದ ಪದಕ ಬೇಕಂತ, ಲಾಕೆಟ್ ಬೇಕು ಅಂತ ನಾನು ಜಾಯ್ ಆಲುಕ್ಕಾಸ್ ಒಳಗೆ ಹಾಕಿದ್ವಿ. ಬಟ್ ಅವ್ರು ಮಾಡಿಕೊಡಲ್ಲ ಅಂದರು. ಅದು ರಿಯಲ್ ನನಗೆ ಗೊತ್ತಿರಲಿಲ್ಲ ಫಸ್ಟು, ರಿಯಲ್ ಇರುತ್ತಾ ಮತ್ತು ಇದು ಇರುತ್ತಾ ಅಂತ. ನನಗೇನೋ ಡಿಸೈನ್ ಚೆನ್ನಾಗಿತ್ತು, ಈ ಥರದ್ದು ಬೇಕನ್ಸಿತ್ತು. ಅದೇನೋ ರಿಯಲ್ ಅಂತೆ ಹಿಂಗೆ ಹಿಂಗೆ ಏನೋ ಇದಾಯ್ತಲ್ಲ, ನಮಗೆ ರಿಯಲ್ ಬೇಕಾಗಿರಲಿಲ್ಲ, ಒಟ್ಟು ನನಗೆ ಲಾಕೆಟ್ ಆ ಥರದ್ದು ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಅವರು ಫೈಬರ್ದು ಹಾಕ್ಕೊಡ್ತೀವಿ ಅಂತ ಅಂದರು. ನಾವು ಬೇರೆ ಕಡೆ ಮಾಡಿಸ್ತೀವಿ, ಜಾಯ್ ಆಲುಕ್ಕಾಸ್ ಒಳಗೆ ಮಾಡಿಸಲ್ಲ ಅಂದರು. ಸೊ ಅದೇ ಇದ್ರದ್ದು ನಾವು ಸ್ಲೈಮ್ ಇದ್ರ ಮಾಡಿಸಿದ್ವಿ, ಏನದು ತಿಂಗಳ ತಿಂಗಳ ಇಷ್ಟು ಅಂತ ಹಾಕೋದು. ಅದನ್ನು ಅದೇ ದುಡ್ಡಿಂದ ಮಮ್ಮಿ ಗುಂಡಗೆ ಖಡ್ಗ ತೊಗೊಂಡ್ರು. ನಾವು ಗುಂಡಣ್ಣಗೆ ಖಡ್ಗ ತೊಗೊಂಡ್ರು. ನಾವು ಶಶಿಗೆ ಮಾಡಿಸ್ಬೇಕಂತ ಅಂದ್ಕೊಂಡಿದ್ವಲ್ಲ, ಸೊ ಅದನ್ನು ನಮ್ಮ ತಮ್ಮಗೆ ಅದನ್ನು ನಾವು ಬೇರೆ ಕಡೆ ಮಾಡಿಸಿದ್ವಿ, ನಮಗೆ ಗೊತ್ತಿರೋರ ಕಡೆ. ಅದು ಫೈಬರಿಂದ ಪ್ಲಾಸ್ಟಿಕಿಂದ ಹಾಕ್ಯಾರ ಅವರು, ಫೈಬರಿಂದ ಹಾಕಿರೋದು. ಬಟ್ ಅದೇನಾಗೈತಿ, ನಮಗೆ ಆ ಡಿಸೈನ್ ಅಷ್ಟು ಚೆನ್ನಾಗಾಗಿಲ್ಲ. ಸೊ ಅದಕ್ಕೋಸ್ಕರ ನಮ್ಗೆ ಎಕ್ಸ್ಚೇಂಜ್ ಮಾಡಿ ಮತ್ತೆ ಬೇರೆ ಮಾಡಿಸ್ಬೇಕಂತ ಅಂದ್ಕೊಂಡಿದ್ವಿ. ಅವತ್ತೊಂದು ದಿನದ ಮಟ್ಟಿಗೆ ಅದನ್ನು ತಗೊಂಬಂದಿದ್ವಿ. ಸೊ ಹೀಗಿತ್ತು. ಇದ್ರದ್ದು ವಾಯ್ಸ್ ಇದ್ರದ್ದೇ ಇಡಬೇಕು ಅಂತ ಅಂದರೆ ಅವ್ನು ಭಾಳ ಚೀರಾಕತ್ತಿದ್ದ. ಏನಾಗಿತ್ತೋ ಏನೋ ಗೊತ್ತಿಲ್ಲ, ಬಟ್ ಅವತ್ತು ಭಾಳ ಕ್ರ್ಯಾಂಕಿ ಆಗಿದ್ದ, ಭಾಳ ಚೀರಾಕತ್ತಿದ್ದ.
ಬೀದಿ ಬೀದಿ ಕಟ್ಟಿದರ ಕೊಡಿ ಕೊಡಿ ಒಗಿತಾನ ಜೋ ಜೋ. ಸಿಂಗಾರ ಶ್ರೀ ಕೃಷ್ಣಗ ಚಂದಾಗಿ ತೂಗಿರೆ ಜೋ.
ಹಸರಂಗಿ ಹಲಗಡಗ ಕುಶಲದ ಮೇಲೆ ಮುರಿಗೆ, ಹಸರಂಗಿ ಹಲಗಡಗ ಕುಶಲದ ಮೇಲೆ ಮುರಿಗೆ. ತಿದಿ ತಿದಿ
ಬಟ್ ಇಟ್ಟ ಮುಜಾಕ ಬಾಯಾಗವ.
ಒಗಿತಾನ್ರಿ ಜೋ. ತಿದಿ ತಿದಿ ಕಟ್ಟಿದರ ಕೊಡಿ
ಅದನ್ನ ಇಟ್ಟನ್ರಿ. ಎಲ್ಲ ಮಾಡಕತ್ತಾರ ಇವ್ರು ನಮ್ಗೆ ಏನಪ್ಪ ನಾವು.
ಜೋ ಜೋ. ಶೃಂಗಾರ ಶ್ರೀ ಕೃಷ್ಣನ ಚಂದಾಗಿ ತೂಗಿರೆ ಜೋ ಜೋ. ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಪರಡಿ ಪಾಯಸ ಮಾಡಿ ಬಳೆದು ಬಟ್ಟಲ ತುಂಬಿ ಪರಡಿ ಪಾಯಸ.
ಓ.
ತೊಟ್ಲದೊಳಗೆ ಹೆಸರಿಡಬೇಕಾರ. ಸೊ ಅದು ಏನೇನೋ ಚೆನ್ನಾಗಿತ್ತು, ಬಟ್ ಅದು ಏನೇನೋ ಪದ್ಧತಿ ಪ್ರಕಾರ ಏನೇನೋ ಹೇಳಿ ಮಾಡೋದೆಲ್ಲ ಚೆನ್ನಾಗಿತ್ತು. ಬಟ್ ಅದ್ರ ವಾಯ್ಸ್ ಅಂದರೆ ಅವ್ನು ಚೀರಾದ ಭಾಳ ಕೇಳಾಕತ್ತಿತ್ತು. ಸೊ ಅದಕ್ಕೋಸ್ಕರ ಅದನ್ನ ಇಟ್ಟಿಲ್ಲ, ಅದ್ರದ್ದು ವಾಯ್ಸ್ ಇಟ್ಟಿಲ್ಲ. ಸೊ ಇದು 5 ಜನ ಸೇರಿ ಇದು ಮಾಡಿ ಇಟ್ಟಿರೋದಾಯಿತು. ಸೊ ಮೇನ್ ಇರೋವಂಥ ನೇಮ್ ಪ್ಲೇಟ್ ಟ್ರೆಂಡಿಂಗ್ ಒಳಗಿರೋವಂಥದ್ದು ಅವ್ರ ಪಪ್ಪ ಮಾಡಿರೋದು ಹೀಗಿತ್ತು ನೋಡಿ. ಹೇಗಿದೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ಇದು ಪ್ರಸಾದ ತೊಗೊಳಕತ್ತಿರೋದು ದೇವಸ್ಥಾನದ ಹತ್ರ. ಆ್ಯಂಡ್ ನಾವು ಕ್ಯಾಸ್ಟಿಂಗ್ ಮಾಡಿಸಿದ್ವಿ ಅಂದೆಲ್ಲ ಫುಟ್ ಪ್ರಿಂಟಿಂದು. ಸೊ ಈ ಥರ ಬಂದಿತ್ತು. ಅವ್ರ ಪಪ್ಪ ಹೋಗಿ ತೊಗೊಂಬಂದಿದ್ರು ಹುಬ್ಳಿಗೆ ಹೋಗಿ. ಧಾರವಾಡದೊಳಗೆ ಶ್ರೀದೇವಿ ಅವ್ರ ವ್ಲಾಗ್ ನೋಡಿ ನಾನು ಧಾರವಾಡದೊಳಗೆ ಕಾಂಟ್ಯಾಕ್ಟ್ ಮಾಡಿ ತೊಗೊಂಡಿದ್ದೆ. ಅವ್ರ ನಂಬರ್ ತೊಗೊಂಡು ಅವ್ರಿಗೆ ಕಾಲ್ ಮಾಡಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಾವು ಮಾಡಿಸಿದ್ವಿ. ಮಸ್ತ್ ಬಂದದ, ಚೆನ್ನಾಗಿ ಬಂದದ. ಆ್ಯಂಡ್ ಇವೆಲ್ಲ ಅವರಮ್ಮ ಕೊಡಿಸಿರೋದು ಗುಂಡಣ್ಣಗೆ, ಅದ್ರೊಳಗೆ ಊಟ ಮಾಡಲಿ ಅಂತ. ಲಾಸ್ಟ್ಲಿ ಇವೆಲ್ಲ ಪಿಕ್ಸು, ಒಂದಿಷ್ಟು ಪಿಕ್ಸ್. ಅಂದರೆ ಅವಾಗ ಮಂದಿ ಬರೋದು ಅದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಗುಂಡಣ್ಣ ಭಾಳ ಕ್ರ್ಯಾಂಕಿ ಆಗಿತ್ತ, ಅವನ್ನ ಸಮಾಧಾನ ಮಾಡಿ ಎಲ್ಲ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಒಂದಿಷ್ಟು ಪಿಕ್ಸ್ ಮಾತ್ರ ಲಾಸ್ಟ್ಲಿ ಹಾಕ್ತಾ ಇರೋದು ನೋಡಿ. ಇಷ್ಟ ಆದರೆ please like, share and comment. ನಾನು ಈಗ ತಾನೇ youtube ಸ್ಟಾರ್ಟ್ ಮಾಡಿರೋದು, ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ನನಗೆ. ಇದು ನನ್ನ ಮಗನ ನಾಮಕರಣದ ಆ್ಯಂಡ್ ತೊಟ್ಲು ಶಾಸ್ತ್ರದ ವಿಡಿಯೋ. Thanks for watching.